ಯಾವ್ರವಣ ಬಿಡ್ದೀವ್ರಾ? ಹಾಂ ಹಾಂ ಹಾಂ. ಮೊನ್ನೆ ಕೆಂಗಲ್ ಬಂದಿದ್ರಾ?
ಇಲ್ಲ ಸರ್, ಕೆಂಗಲ್ಗಿಂತ ಬೇರೆ ಕಡೆ ಹಾಕೋಗಿದ್ದು.
ಹಾಂ ಹಾಂ ಹಾಂ.
ಈ ಕರ ಈ ಮನೆ ತವೇ ಇದೆ ಮೊನ್ನೆ ವಾರ.
ಓಕೆ ಓಕೆ. ಇವಿನ ಎಲ್ಲ ಹಾಕಿದೆ ಎಲ್ಲ?
ಇಲ್ಲ ಸರ್, ಎಲ್ಲ ಹೋಗಿಲ್ಲ.
ಎಷ್ಟು ಹೇಳ್ತೀರಿ ವ್ಯಾಪಾರ ಇದು?
ಇದು ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು. ಹಾಂ, ಚೆನ್ನಾಗಿದ್ದಾವೆ. ಇವು ಕರುಗಳು
ಇವು ಕರುಗಳು ಎರಡೂವರೆ ಹೇಳ್ತೀವಿ.
ಎರಡೂವರೆ. ಇನ್ನೂ ಒಂದು ವರ್ಷ ಬೇಕಲ್ಲ ಅಲ್ಲ ಹಾಕ್ಲಿಕ್ಕೆ?
ಹ್ಞೂ ಸರ್, ಬೇಕು. ಇವಾಗ ಒಂದು ವರ್ಷದಿಂದ ಎರಡು ತಿಂಗಳ ಕರ ಅವ.
ಅದೇ ಅದೇ, ಇನ್ನೂ ಒಂದು ವರ್ಷದ ಮೇಲೇ ಬೇಕು. ಹಾಂ, ನೀವು ಯಾವಾಗಲೂ ಇರುತ್ತಾ ನಿಮ್ಮ ಮನೆಯಲ್ಲಿ?
ಹ್ಞೂ ಸರ್, ಇರುತ್ತೆ.
ಹಾಂ ಹಾಂ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರ್.
ಒಂಬನ್ಮ ಅಂತ ಹೆಸರು. Double nine zero one six five six four three eight.
ವರ್ಷ ವರ್ಷ ಬರ್ತೀರಿ ಇಲ್ಲಿ ಜಾತ್ರೆಗೆ? ಸಿದ್ಧಗಂಗೆ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ರಾತ್ರಿ ಮಾಡ್ಕೋಬೋದು. ಒಂದು ವಾರ ಇದ್ಬಿಟ್ಟು ಹೋಗಿ ಭಾನುವಾರ ಬಂದಿದ್ದೆವು.
ಅದೇ ಅದೇ ಅದೇ. ಹಾಂ, ಭಾನುವಾರ. ಹಾಂ, ಯಾಕೆ ಒಂಟಿ ಜೋಡಿ ಮಾಡಿಲ್ವಾ ಅಥವಾ ಇಲ್ಲ? ರೇಸ್ಗಾ? ಹಾಂ, ಹೋಗ್ತದಾ? ಎಲ್ಲಿ ಯಾವ ಕಡೆ ರೇಸು? ಮಂಡ್ಯ ಕಡೆ ಎತ್ತಿನ ಗಾಡಿ ರೇಸ್ಗೆ?
ಹಾಂ, ರೈಸ್ಗೆ ಅದು. ಮತ್ತು ಇದು ತಮಿಳ್ನಾಡಿಂದ ಬಂದಿರೋದು, ಇದು ತಮಿಳ್ನಾಡು ಗಾಡಿ.
ಹೌದೇನು?
ಹಾಂ, ಅಲ್ಲಿಂದ ಬಂದು ಮಂಡ್ಯಕ್ಕೆ ಬಂದು ಮಂಡ್ಯದಿಂದ ಇಲ್ಲಿ ಬಂದೈತೆ.
ಹಾಂ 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 ಹಾಂ. ರೇಸ್ ಇತ್ತು. ಯಾವ ಕಡೆ? ಎಡ್ಕ ಎಡಗಡೆಕೋ ಬಲಗಡೆಕೋ?
ಎರಡು ಕೊಳಗ ಎರಡು ಕೊಳಗ.
ಎಡ್ಕೋ ಹೋಗ್ತದೆ. ಹಾಂ, ಚೆನ್ನಾಗಿ ಪಾಸ್ ಆಗಿದೆ.
ಹ್ಞೂ, ಎರಡು ತಪ್ಪ ಪಾಸ್ ಐತೆ.
ಹಾಂ, ಹೌದಾ? ಹಾಂ, ತಮ್ಮ ಹೆಸರು ಊರು ಹೇಳಿ ಸರಿ.
ತಾಳ್ವಾಡಿ.
ತಾಳವಾಡಿ.
ಹ್ಞೂ, ಬಸವರಾಜ್ ಅಂತ.
ಹಾಂ ಹಾಂ. ನಿಮ್ಮ ಹೆಸರು? ಬಸವರಾಜು. ಏನು ಹೇಳ್ತೀರಿ ಇದಕ್ಕೆ?
ಒಂದು ಹತ್ತು ಹೇಳ್ತಾ ಇದ್ದೀವಿ.
ಒಂದು ಹತ್ತು. ಒಂದು ಯಾರು ರೇಸ್ನವ್ರು ತಗೊಂಡ್ರೆ ಒಳ್ಳೇದಲ್ವಾ? ಹಾಂ,
ಸರ್, ಇಲ್ಲ ಯಾರು ಕೂಟ ಮಾಡ್ಕೊಳ್ಳೋ ಮಾಡ್ಕೋಬೋದು.
ಮಾಡ್ಕೋಬೋದು. ಹಾಂ ಹಾಂ. ಒಂಟಿ ನಮ್ಮ ಮೊಬೈಲ್ ನಂಬರ್ ಸರ್ ಹೇಳಿ.
Eight two nine double six one seven eight zero nine.
ಆಯ್ತು ಆಯ್ತು. ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಅಲ್ಲೊಂದು ಜೊತೆ ಬನ್ನಿ.
ಯಾವುವು ಇವೆಲ್ಲ ಹಾಕ್ಯವಾ?
ಹಾಂ, ಎರಡು ಎರಡು.
ಎರಡಲ್ಲು. ಹಾಂ ಹಾಂ ಹಾಂ. ಪಾಠ ಎಲ್ಲ ಮಾಡಿದ ಕೆಲಸ?
ಹಾಂ ಹಾಂ, ಕೆಲಸ ಎಲ್ಲ ಹೋಯ್ತು.
ಹಾಂ ಹಾಂ. ಇವೆಷ್ಟು ಹೇಳ್ತೀರಣ್ಣ?
ಮೂರು ಲಕ್ಷ ಹೇಳ್ತಾಯಿದ್ದೀವಿ.
ಮೂರು ಲಕ್ಷ.
ಹ್ಞೂ,
ಹಾಂ ಹಾಂ ಹಾಂ. ಪರವಾಗಿಲ್ಲ, ವ್ಯಾಪಾರ ವ್ಯಾಪಾರಸ್ಥರು ಬಂದಿದ್ದಾರಲ್ಲ, ಕೇಳ್ತಾ ಇದ್ದಾರೆ.
ಪರವಾಗಿಲ್ಲ, ಕೇಳ್ತಾರೆ ಹೋಯ್ತವ್ರೆ.
ಹಾಂ, ಎಷ್ಟು ಕೇಳ್ತಾವ್ರೆ?
ಸುಮ್ಮನೆ ಕೇಳ್ತಾರೆ ಅವರು, ಎಷ್ಟು ಎಷ್ಟು ಅಂತ ಕೇಳ್ತಾರೆ, ಹೋಯ್ತಾರೆ ಅಷ್ಟೇ.
ಕೇಳ್ತಾರೆ, ಎಷ್ಟು ಅಂತ ಕೇಳ್ತಾರೆ, ಹೋಗ್ತಾರೆ. ಅದೇ ಅದೇ. ಇವತ್ತೆಲ್ಲ ಕೂತ್ಕೊತಾರೆ ಹೇಳಿ.
ಹ್ಞೂ, ಹೌದು, ಫುಲ್ ಆಯ್ತು.
ಇವತ್ತೆಲ್ಲ ಫುಲ್ ಆಗಿದೆಯಲ್ಲ ನಿನ್ನೆ ಇವತ್ತು ಕೇಳ್ತಾರೆ. ಅವು ನಿಮ್ಮವೇನಾ?
ಹಾಂ, ಅವರು.
ಹಾಂ ಹಾಂ ಹಾಂ.
ನಿಮ್ಮ ಹೆಸರು ಹೇಳಣ್ಣ?
ಪೃಥ್ವಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್, ಕಡೂರು ತಾಲೂಕು, ಬೀರೂರು.
ಪೃಥ್ವಿಯವರ ಊರು? ಓಹ್, ಬೀರೂರಿಂದ ಬಂದ್ರಾ?
ಹಾಂ ಹೌದು.
ಇಲ್ಲಿ ಬರ್ತಾ ಬರ್ತಾ ಇದ್ರಿ ವರ್ಷ ವರ್ಷ?
ಹಾಂ, ಬರ್ತಾ ಇರಲಿಲ್ಲ, ಹೋದ ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ಇವು ರೇಸಿಗೆ ಕಟ್ಟಿದ್ದೀರಾ ಇವು?
ಹೌದು ಹೌದು, ರೇಸ್ಗೆ ಅಂತಲೇ ತಂದಿದ್ದು, ಜಾತ್ರೆ ಮಾಡೋಕ್ಕೆ.
ಯಾಕೆ ನಿಮ್ಮ ಕಡೆ ಸ್ವಲ್ಪ ರೇಟ್ ಜಾಸ್ತಿ ಅಲ್ವಾ?
ಹೌದು ಹೌದು, ಹಾಂ, ಜಾತ್ರೆ ಮಾಡೋಕೆ, ಅಂತರಗಟ್ಟೆ ಜಾತ್ರೆ ಮಾಡೋಕ್ಕೆ.
ಹಾಂ ಹಾಂ ಹಾಂ. ಅಂತರ್ಗಟ್ಟೆ ಯಾವಾಗ ಅದು?
ಹೌದು, ಅದು ಆಯಿತು.
ಆಯಿತಾ?
ಫೆಬ್ರವರಿ ನಾಲ್ಕನೇ ತಾರೀಕಿತ್ತು ನಮ್ಮೂರಲ್ಲಿ, ಬೀರೂರಲ್ಲಿ.
ಹಾಂ ಹಾಂ ಹಾಂ, ಓಕೆ.
ಅಲ್ಲೇ ಆರು ಏಳಕ್ಕಿತ್ತು, ಅಲ್ಲಿ ಮುಗೀತು ಈಗ.
ಹಾಂ ಹಾಂ ಹಾಂ. ಅಲ್ಲೆಲ್ಲ ರೇಸ್ನವು ಜಾಸ್ತಿ ಬರ್ತಾವಾ?
ಹೌದು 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 ಹೌದು
ಹೌದಾ? ಓಕೆ ಓಕೆ. ನಿಮ್ಮ ಕಡೆ ಚಿಕ್ಕಮಗಳೂರು ಅಂದರೆ ಭಾಳ ಹೆಸರುವಾಸಿ ರೇಸ್ನವ್ರಿಗೆ.
ಹೌದು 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 ಹೌದು.
ಹಾಂ,
ಇವು ಘಾಟಿಯಲ್ಲಿ ತಗೊಂಡಿದ್ವಿ ನಾವು.
ಹೌದಾ?
ಹಾಂ,
ತಗೊಂಡು ರೇಸ್ಗೆ ಹೂಡಿದ್ರಾ?
ರೇಸ್ ಮಾಡಿ ಜಾತ್ರೆ ಮಾಡಿ ಇಲ್ಲಿಗೆ ಕಟ್ಟಿದ್ದೀವಿ ಈಗ.
ಹಾಂ ಹಾಂ. ಅಂದರೆ ರೇಸ್ಗೆ ಒಂದು ಪ್ರಾಕ್ಟೀಸ್ ಮಾಡಿಸ್ಬೇಕಾ ನೀವು?
ಹೌದೌದು, ಮಾಡಿಸ್ತೀವಿ ಒಂದು ತಿಂಗಳು.
ಎಷ್ಟು ದಿನ ಮಾಡಿಸ್ಬೇಕು?
ಮಾಡಿಸ್ಬೇಕು, ಒಂದು ಹತ್ತು ದಿವಸ ತಿಂಗಳು ಮಾಡಿಸ್ಬೇಕು.
ಒಂದು ತಿಂಗಳು ಮಾಡಿಸ್ಬೇಕು.
ಹೌದೌದು,
ಹಾಂ ಹಾಂ ಹಾಂ. ಚೆನ್ನಾಗಿ ಹೋಗ್ತವೆ.
ಹೋಗ್ತಾವ.
ಹಾಂ, ಚೆನ್ನಾಗಿದ್ದಾವೆ, ಭಾಳ ಚುರುಕಿದ್ದಾವೆ ಹೇಳ್ರಿ.
ಹಾಂ,
ಹಾಂ, ಏನು ಹೇಳ್ತೀರಿ ವ್ಯಾಪಾರ ಇವು?
ಮೂರುವರೆ ಲಕ್ಷ.
ಮೂರುವರೆ.
ಹಾಂ, seven four eight three nine double zero seven zero two.
ತಮ್ಮ ಮೊಬೈಲ್ ನಂಬರ್ ಹೇಳಿ. ಯಾರಾದರೂ ರೇಸ್ಗಾದರೂ ಆಯಿತು, ಕೆಲಸಕ್ಕಾದರೂ ಆಯಿತು, ಶೋಕಿಗಾದರೂ ಆಯಿತು,
ಹಾಂ ಹಾಂ ಹಾಂ,
ಯಾವ್ದು ಯಾವ್ದಕ್ಕಾದ್ರೆ
ಆಗ್ತಾವಲ್ವಾ? ಯಾವುದಕ್ಕಾದರೂ ಆಗ್ತವೆ.
ಹೌದೌದು.
ಹಾಂ, ಕರೆ ಮಾಡ್ತಾರೆ ನಿಮಗೆ ನಮ್ಮ ಜ ವೀಕ್ಷಕರು.
ಓಕೆ.